ಒಳ್ಳೆ ಹತ್ತೆಣ್ಣು ಮರ ಇದೆ. ಬಟ್ ಇದು ಹೂವು ನೋಡಿದರೆ ಅದೃಷ್ಟ ಅಂತಾರೆ, ಬಟ್ ಹೂವು ಯಾರೂ ನೋಡಿಲ್ಲ. ನೋಡಿರೋ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ. ನೋಡಿ, ಇದು ಈ ಜಾಗ ಇದೆಯಲ್ಲ, ಇಲ್ಲಿ ತೋಟ ಕಾಯಕ್ಕೆ ಅಂತ ನಾಯಿಗೋಸ್ಕರ ಮಾಡಿರೋ ಮನೆ ಇದು. ಯಾವುದೋ ಒಂದು ತೆಪ್ಪನ ಏನೋ ತಂದು ಇಟ್ಬಿಟ್ಟಿದ್ದಾರೆ ನೋಡಿ. ಆ ನಾಯಿ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ನಾಯಿಗೋಸ್ಕರನೇ ಮಾಡಿರೋದು. ಏ ಪಪ್ಪಿ ಬರೋಲಿ, ಓಯ್ ಬೈಲಿ ಬರೋಲಿ, ಕಮಾನ್ ಕಮಾನ್, ಇಲ್ಲಿ ಪಪ್ಪಿ ಬರೋದಿಲ್ವಲ್ಲ. ಸಿ ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾನೆ ಪಪ್ಪಿ. ಬರ ಬರ ಬರ, ಕಮಾನ್. ತುಂಬ ಚೆನ್ನಾಗಿದೆ ಅಂಡ ನೋಡಿ. ಇಲ್ಲಿ ಬಾವಿ ಥರ ಮಾಡ್ಕೊಂಡಿದ್ದಾರೆ. ಆ ಬಾವಿ ಹತ್ರ ನೋಡಿ ಪಕ್ಷಿಗಳು ಹೇಗೆ ಗೂಡು ಕಟ್ಕೊಂಡಿದೆ. ಬಟ್ ತುಂಬ ಚೆನ್ನಾಗಿದೆ. ಬಾವಿ ಸ್ವಲ್ಪ ಆಳ ಇದೆ, ನಾನು ಅಲ್ಲಿ ಹೋಗೋದಕ್ಕೆ ಭಯ ಪಡ್ತಾ ಇದ್ದೀನಿ, ಯಾಕಂದ್ರೆ ಬಿದ್ದರೆ ಸ್ಟೆಪ್ಸ್ ಇಲ್ಲ ಅಲ್ಲಿ ಹತ್ಕೊಂಬರ್ಲಿಕ್ಕೆ. ಹಾಗೆ ಭತ್ತ ನಾಟಿ ಮಾಡಲಿಕ್ಕೋಸ್ಕರ ಏನೋ ಮಾಡಿದ್ದಾರೆ, ಚೆನ್ನಾಗಿದೆ ನೋಡಿ. ವಾವ್, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಇಲ್ಲ ಇಲ್ಲ ಹೋಗಲ್ಲ. ಹಾಂ ಗೊತ್ತು ಗೊತ್ತಣ್ಣ. ನೋಡಿ ಭತ್ತ ನಾಟಿ ಮಾಡಲಿಕ್ಕೋಸ್ಕರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಎಲ್ಲ. ಹಾಗೆ ಫ್ರೆಂಡ್ಸ್, ಇಲ್ಲಿ ಸ್ವಿಮ್ಮಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ತುಂಬ ಆಳ ಇದೆ, can't possible. Will try. See friends, oh my god, ಎಷ್ಟು ಚೆನ್ನಾಗಿದೆ ಅಲ್ಲ. ಓ ಗಾಡ್, ಅಯ್ಯೋ ಯಾವ ಥರ ಹೋಯ್ತಲ್ಲಪ್ಪ ನೋಡಿ. ಆ್ಯಕ್ಚುಲಿ ಇದು ತೋಟಕ್ಕೆ ನೀರು ಬಿಡ್ಲಿಕ್ಕೋಸ್ಕರ ಮಾಡ್ಕೊಂಡಿದ್ದಾರೆ, ತೊಟ್ಟಿ ಥರ. ನೋಡಿ ಇದರಲ್ಲೇನೋ ಫಿಶ್ ಬಿಟ್ಟರೆ ಒಳ್ಳೆ ಫಿಶ್ ಬರುತ್ತೆ. ವೆದರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ತಮಿಳ್ನಾಡು ಬಸ್ ಹೋಗ್ತಾ ಇದೆ. ಅವರೇ ರಂಗದೊರೆ ಅಂತ. ಏ ರಂಗದೊರೆ, ತಂಬಿದೊರೆಯ? ಹಾಂ ತಂಬಿದೊರೆ, ಸಾರಿ. ಅವರೇ ನಮ್ಗೆ ಎಳ್ನೀರೆಲ್ಲ ಕಿತ್ಕೊಟ್ರು, ಎಳ್ನೀರೆಲ್ಲ ಕುಡಿದ್ವಿ. ಎಳ್ನೀರಂತೂ ತುಂಬ ಟೇಸ್ಟಿಯಾಗಿತ್ತು. ಅಯ್ಯ ಪಪ್ಪಿ ಬರೋ ಇಲ್ಲಿ, ಪಪ್ಪಿ ಬಾಯ್ಲಿ ಬಾಯ್ಲಿ.
<laughs> ಆವಾಗಲೇ ಬಂದು ಬಟ್ಟೆ ಎಲ್ಲ ಗಲೀಜು ಮಾಡಿದ್ದಾನೆ ನೋಡಿ. ನಮ್ಮಣ್ಣ ಆಗಲೇ ಸ್ವಿಮ್ಮಿಂಗ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ. ಈ ಜಿಮ್ ಪಡೆಯೋದೊಂದು ಬಾಕಿ ಇದೆ ಇವಾಗ ನೋಡಿ. ವಾವ್, ಏನು ಶಿಷ್ಯ! ಆ ನೋಡಿ ಫ್ರೆಂಡ್ಸ್, ಯಾರು ನೋಡೋಕ್ಕಾಗಲ್ಲ ಅಂದ್ರೆ ಕಣ್ಣು ಮುಚ್ಕೊಂಬಿಡಿ ದಯವಿಟ್ಟು. ಬಟ್ ಗುಡ್ ವೆದರ್, ಸಖತ್ತಾಗಿದೆ. ಪದೇ ಪದೇ ಅದೇ ರಿಪೀಟ್ ಮಾಡ್ತೀನಿ ಅಂತ ಬೇಜಾರು ಮಾಡ್ಕೊಬೇಡಿ, ಯಾಕಂದರೆ ನಮ್ಗೆ ವ್ಲಾಗ್ ಮಾಡ್ಲಿಕ್ಕೆ ಬರಲ್ಲ, ಮಾತಾಡಲಿಕ್ಕೂ ಬರಲ್ಲ. ಹಾಗೆ ಒಂದು ಯಾವುದೋ ಒಂದು ಹುಳ ಬಂತು ನೋಡ್ರಿ, ಚಿಕ್ಕ ಚಿಕ್ಕ ಚಿಕ್ಕ. ಅಯ್ಯ ಪಾಪ, ಅದಕ್ಕೆ ಏನು ಕೇಳಿಸುತ್ತೆ ನಾನು ಚಿಕ್ಕ ಚಿಕ್ಕ ಅಂದರೆ, ಅಲ್ವಾ? ಏಯ್, ನೀರೈತೆ ಕಣೋ, ಹೋಗ್ಬೇಡ ಕಣೋ, ಹೋಗ್ಬೇಡ ಕಣೋ, ಏಯ್ ಹೋಗ್ಬೇಡ ಕಣೋ. ಏ ಇಳ್ದ್ಗಿಳ್ದ್ಬಿಟ್ಟಿಯೋ, ಸ್ವಿಮ್ಮಿಂಗ್ ಬರಲ್ಲ ತಾನೇ? ಆಳ ಇದೆ ಬಾಬಾ ಸ್ವಾಮಿ, ಬಿದ್ರೆ ನೀನು ಬರಲ್ಲ ಆಮೇಲೆ. ನನಗೆ ಅರ್ಧಂಬರ್ಧ ಸ್ವಿಮ್ಮಿಂಗ್ ಬರುತ್ತೆ, ನಾನೇ ಎದುರ್ಕೊಂತ ಇದ್ದೀನಿ. ಸೈಡ್ ವಾ, ಸೈಡ್ ವಾ, ಈ ಕಡೆ ಲಾಗ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಓಯ್ ಪಪ್ಪಿ, ಅಲ್ಲೊಂದು ಯಾವುದೋ ನಾಯಿ ಇದೆ, ಅದೇನಾ ಪಪ್ಪಿನೇನಾ? ಜಿಗ್ಗಿ ಜಿಗ್ಗ. ಏನೇ ಹೇಳಿ, ಬೆಂಗಳೂರು ಲೈಫು ದುಡಿಲಿಕ್ಕಷ್ಟೇ, ಸುಮ್ಮನೆ ದುಡಿದು ಸಂಪಾದನೆ ಮಾಡೋದಷ್ಟೇ. ಒಂದು ವೀಕ್ಲಿ ಒನ್ಸ, ಟ್ವೈಸ ಅಥವಾ ಮಂತ್ಲಿ ಒನ್ಸ ಬಂದು ಎಂಜಾಯ್ ಮಾಡ್ಕೊಂಡು ಹೋಗೋದಿದೆಯಲ್ಲ, it's best ರೀ.